Hello ಎಲ್ರಿಗೂ ನಮಸ್ಕಾರ. Sbk Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಪ್ಪತ್ತೊಂದು, ಇಪ್ಪತ್ತೆರಡು ಮತ್ತು ಇಪ್ಪತ್ಮೂರು ದಿನಾಂಕದ ಪ್ರಚಲಿತ ವಿದ್ಯಮಾನಗಳ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಅಪ್ಡೇಟ್ಸ್ ಅನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋನ ಕೊನೆ ತನಕ ನೋಡಿ. ಸೊ ಈ ವರ್ಷದ ಹನ್ನೊಂದು ತಿಂಗಳ ಪ್ರಚಲಿತ ವಿದ್ಯಮಾನಗಳ ನೋಟ್ಸ್ ಅವೈಲೇಬಲ್ ಇದೆ. ಹೆಚ್ಚಿನ ಮಾಹಿತಿಗೆ ಪಿ ಡಿ ಎಫ್ ನೋಟ್ಸ್ ಅನ್ನ ಪರ್ಚೇಸ್ ಮಾಡೋರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸ್ಆಪ್ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಬಹುದು. ಹಾಗೆ ನಮ್ಮ ಪೊಲೀಸ್ ಗ್ರೂಪ್ ಮತ್ತು ಆರ್ ಆರ್ ಬಿಯ ಎನ್ ಟಿ ಪಿ ಸಿ ಪರೀಕ್ಷೆಯ ಗ್ರೂಪ್ಗಳು ಅವೈಲೇಬಲ್ ಇದೆ, ಅದಕ್ಕೂ ಕೂಡ ವಾಟ್ಸ್ಆಪ್ಗೆ ಕಾಂಟ್ಯಾಕ್ಟ್ ಮಾಡಬಹುದು. ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಅವೈಲೇಬಲ್. ಸೊ ಅಮೆರಿಕಾದ ನಿರ್ಧಾರ ದುರದೃಷ್ಟಕರ ಅಂತ ಪಾಕಿಸ್ತಾನ ಹೇಳಿದೆ. ಬ್ಯಾಲಿಸ್ಟಿಕ್ ಕ್ಷಿಪಣಿ ಅಭಿವೃದ್ಧಿಪಡಿಸುವ ಯೋಜನೆಯಲ್ಲಿ ಭಾಗಿಯಾಗಿರುವ ಆರೋಪದ ಮೇಲೆ ತನ್ನ ಕೆಲವು ಕಂಪನಿಗಳ ಮೇಲೆ ಅಮೆರಿಕ ನಿರ್ಬಂಧ ಹೇರಿರುವುದನ್ನ ದುರದೃಷ್ಟಕರ ಮತ್ತು ಪಕ್ಷಪಾತ ನಿರ್ಧಾರ ಅಂತ ಪಾಕಿಸ್ತಾನ ಹೇಳಿದೆ. ಅಮೆರಿಕ ಈಚೆಗೆ ಹೇರಿರುವ ನಿರ್ಬಂಧ ಪಕ್ಷಪಾತದ ನಿರ್ಧಾರವಾಗಿದ್ದು, ಇಂತಹ ಇಬ್ಬಂಗಿ ನೀತಿಗೆ ಪ್ರಾದೇಶಿಕ ಭದ್ರತೆ ಮೇಲೆ ಪರಿಣಾಮಗಳನ್ನು ಉಂಟು ಮಾಡುವ ಸಾಧ್ಯತೆ ಇದೆ ಅಂತ ಪಾಕಿಸ್ತಾನದ ವಿದೇಶಾಂಗ ಸಚಿವಾಲಯ ಮಾಹಿತಿ ನೀಡಿದೆ. ಖಾಸಗಿ ವಾಣಿಜ್ಯ ಸಂಸ್ಥೆಗಳ ಮೇಲೆ ನಿರ್ಬಂಧ ವಿಧಿಸಿದ್ದಕ್ಕಾಗಿ ನಾವು ವಿಷಾದಿಸುತ್ತೇವೆ. ಈ ಹಿಂದೆ ಕೂಡ ಯಾವುದೇ ಪ್ರಬಲ ಸಾಕ್ಷ್ಯಗಳು ಇಲ್ಲದೆ ಕೇವಲ ಅನುಮಾನದ ಆಧಾರದ ಮೇಲೆ ಕಂಪನಿಗಳ ಮೇಲೆ ನಿರ್ಬಂಧ ಹೇರಲಾಗಿತ್ತು ಅಂತ ಪಾಕಿಸ್ತಾನ ತನ್ನ ಗೋಳನ್ನು ಹೇಳ್ಕೊಂಡಿದೆ. ಅಮೆರಿಕವು ಈಚೆಗೆ ಇಸ್ಲಾಮಾಬಾದ್ ಮೂಲದ ಸರ್ಕಾರಿ ಸ್ವಾಮ್ಯದ ಏರೋಸ್ಪೇಸ್ ಮತ್ತು ರಕ್ಷಣಾ ಸಂಸ್ಥೆ ನ್ಯಾಷನಲ್ ಡೆವಲಪ್ಮೆಂಟ್ ಕಾಂಪ್ಲೆಕ್ಸ್ ಮೇಲೆ ನಿರ್ಬಂಧವನ್ನು ಹೇರಿತ್ತು. ಅದರ ಜೊತೆಗೆ ಕರಾಚಿ ಮೂಲದ ಮೂರು ಕಂಪನಿಗಳಾದ Akhtar and Sons Private Affiliates International ಮತ್ತು ರಾಕ್ಸೈಡ್ ಎಂಟರ್ಪ್ರೈಸಸ್ ಮೇಲೂ ಕೂಡ ನಿರ್ಬಂಧವನ್ನ ಹೇರಿತ್ತು. ಬಳ್ಳಾರಿಯಲ್ಲಿ ಮುಂದಿನ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ, ಈಗ ಆಲ್ರೆಡಿ ನಿಮಗೆ ಗೊತ್ತಿರುವಂಗೆ ಎಂಬತ್ತ ಏಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಡೀತಾ ಇದೆ. ಮುಂದಿನ ಬಾರಿಯ ಎಂಬತ್ತೆಂಟನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಗಡಿನಾಡು ಬಳ್ಳಾರಿಯಲ್ಲಿ ನಡೆಸಲು ನಿರ್ಧರಿಸಲಾಗಿದೆ. ಈ ಮೂಲಕ ಅರವತ್ತೆಂಟು ವರ್ಷಗಳ ಬಳಿಕ ಗಡಿನಾಡಿಗೆ ನುಡಿತೇರು ಎಳೆಯುವ ಅವಕಾಶ ಸಿಕ್ಕಿದೆ. ಕಳೆದ ಬಾರಿ ಹಾವೇರಿಯಲ್ಲಿ ನಡೆದಂತಹ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಎಂಬತ್ತೇಳನೇ ಸಮ್ಮೇಳನವನ್ನೇ ಅಖಿಲ ಹಾವೇರಿಯಲ್ಲಿ ಸಮ್ಮೇಳನ ನಡೀತು. ಆ ಸಂದರ್ಭದಲ್ಲಿ ಎಂಬತ್ತೇಳನೇ ಬಳ್ಳಾರಿಗೆ ನೀಡಬೇಕು ಅಂತ ಒತ್ತಾಯ ಕೇಳಿ ಬಂದಿತ್ತು. ಕೊನೆ ಗಳಿಗೆಯಲ್ಲಿ ಮಂಡ್ಯದಲ್ಲಿ ಸಮ್ಮೇಳನವನ್ನು ನಡೆಸೋದಕ್ಕೆ ನಿರ್ಧಾರ ಮಾಡಲಾಯಿತು. ಈ ಬಾರಿ ಚಿಕ್ಕಮಗಳೂರು, ಬಳ್ಳಾರಿ ಮತ್ತು ದೆಹಲಿಯಲ್ಲಿ ಸಮ್ಮೇಳನ ನಡೆಸಲು ಚರ್ಚೆಗಳಾಗಿದ್ವು. ಅಂತಿಮವಾಗಿ ಮುಂದಿನ ಬಾರಿಯ ಸಮ್ಮೇಳನವನ್ನ ಬಳ್ಳಾರಿಯಲ್ಲಿ ನಡೆಸುವುದು ಅಂತ ತೀರ್ಮಾನ ಆಗಿದೆ. ಅಂದ ಹಾಗೆ ಸಾವಿರದ ಒಂಬೈನೂರ ಇಪ್ಪತ್ತಾರು ಮತ್ತು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಬಳ್ಳಾರಿಯಲ್ಲಿ ಈ ಹಿಂದೆ ಸಮ್ಮೇಳನ ನಡೆದಿತ್ತು. ಸ್ವಾತಂತ್ರ್ಯದ ನಂತರ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ವಿ ಕೃ ಗೋಕಾಕ್ ಅವರ ಅಧ್ಯಕ್ಷತೆಯಲ್ಲಿ ಬಳ್ಳಾರಿಯ ಮುನ್ಸಿಪಲ್ ಕಾಲೇಜು ಮೈದಾನದಲ್ಲಿ ಸಮ್ಮೇಳನ ಅರ್ಥಪೂರ್ಣವಾಗಿ ನಡೆದು ಸರಿಸುಮಾರು ಅರವತ್ತಾರು ವರ್ಷಗಳಾಗಿತ್ತು. ಸೊ ಮುಂದಿನ ಎರಡು ವರ್ಷಗಳ ನಂತರ ಸಮ್ಮೇಳನವನ್ನ ನಾವು ಬಳ್ಳಾರಿಯಲ್ಲಿ ನಡೆಸಿದ್ರೆ ಅರವತ್ತೆಂಟು ವರ್ಷದ ಬಳಿಕ ನಾವು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಆಯೋಜನೆ ಮಾಡ್ದಂಗೆ ಆಗುತ್ತೆ.
ಅರಣ್ಯನಾಶ ದೇಶಕ್ಕೆ ಕರ್ನಾಟಕ ನಂಬರ್ ಟು. ಭಾರತದಲ್ಲಿ ಅರಣ್ಯ ಮತ್ತು ಟ್ರೀ ಕವರ್ ಹಸಿರು ಹೊದಿಕೆ ಪ್ರಮಾಣವು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಪ್ಪತ್ತ್ ಮೂರರ ಅವಧಿಯಲ್ಲಿ ಸಾವಿರದ ನಾನ್ನೂರ ನಲವತ್ತೈದು ಚದರ ಕಿಲೋಮೀಟರ್ನಷ್ಟು ವೃದ್ಧಿಸಿದೆ. ಅಂದರೆ ದೇಶದ ಒಟ್ಟು ಭೂಭಾಗದ ಶೇಕಡ ಇಪ್ಪತ್ತೈದು ಪಾಯಿಂಟ್ ಒಂದು ಏಳು ಪ್ರದೇಶದಲ್ಲಿ ಈಗ ಅರಣ್ಯವಿದೆ ಅಂತ ಕೇಂದ್ರ ಸರ್ಕಾರ ಮಾಹಿತಿಯನ್ನು ನೀಡಿದೆ. ಇಲ್ಲಿ ಕಳವಳಕಾರಿ ವಿಷಯ ಏನಂದ್ರೆ, ಇಡೀ ಈ ಅವಧಿಯಲ್ಲಿ ಕರ್ನಾಟಕದಲ್ಲಿ ಅರಣ್ಯ ಪ್ರದೇಶದ ಕುಸಿತದ ಪ್ರಮಾಣದಲ್ಲಿ ಕರ್ನಾಟಕ ದೇಶದಲ್ಲಿ ಎರಡನೇ ಸ್ಥಾನವನ್ನ ಪಡ್ಕೊಂಡಿದೆ. ಇಂಡಿಯಾ ಸ್ಟೇಟ್ ಆಫ್ ಫಾರೆಸ್ಟ್ ಬಿಡುಗಡೆ ಮಾಡಿರುವ ವರದಿ ಅನ್ವಯ ಕಳೆದ ಎರಡು ವರ್ಷಗಳಲ್ಲಿ ಎರಡು ವರ್ಷಗಳ ಅವಧಿಯಲ್ಲಿ ದೇಶದಲ್ಲಿ ಅತಿ ಹೆಚ್ಚು ಅರಣ್ಯ ಮತ್ತು ನಗರಗಳು ನಾಶವಾದ ರಾಜ್ಯಗಳ ಪೈಕಿ ಕರ್ನಾಟಕ ದೇಶದಲ್ಲಿ ಎರಡನೇ ಸ್ಥಾನವನ್ನ ಪಡ್ಕೊಂಡಿದೆ. ಕರ್ನಾಟಕದಲ್ಲಿ ನಾನೂರ ಐವತ್ತೊಂಬತ್ತು ಪಾಯಿಂಟ್ ಮೂರು ಆರು ಚದರ ಕಿಲೋಮೀಟರ್ನಷ್ಟು ಅರಣ್ಯ ನಾಶವಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತ್ ಮೂರರ ಅವಧಿಯಲ್ಲಿ ಮಧ್ಯಪ್ರದೇಶ ಅಗ್ರಸ್ಥಾನವನ್ನ ಕಾಯ್ದುಕೊಂಡಿದೆ. ಅರಣ್ಯ ನಾಶದಲ್ಲಿ ಕರ್ನಾಟಕ ಎರಡನೇ ಸ್ಥಾನವನ್ನ ಕಾಯ್ದುಕೊಂಡಿದೆ. ಇನ್ನು ಲಡಾಖ್ನಲ್ಲಿ ಮೂರನೇ ಸ್ಥಾನ, ಲಡಾಖ್ ಮೂರನೇ ಸ್ಥಾನವನ್ನ ಕಾಯ್ದುಕೊಂಡಿದೆ. ಮಧ್ಯಪ್ರದೇಶ ಒಂದರಲ್ಲೇ ಆರ್ನೂರ ಹನ್ನೆರಡು, ಕರ್ನಾಟಕದಲ್ಲಿ ನಾನೂರ ಅರವತ್ತು, ಲಡಾಖ್ನಲ್ಲಿ ನೂರ ಅರವತ್ತು ಚದರ ಕಿಲೋಮೀಟರ್ನಷ್ಟು ಕಾಡು ಸರ್ವನಾಶ ಆಗಿರುತ್ತೆ. ಇದೇ ಅವಧಿಯಲ್ಲಿ ದೇಶದಲ್ಲಿ ಅರಣ್ಯ ಪ್ರದೇಶ ಸಾವಿರದ ನಾನೂರ ನಲವತ್ತೈದು ಚದರ ಕಿಲೋಮೀಟರ್ ಅಷ್ಟು ವೃದ್ಧಿಯಾಗಿದೆ. ಅಂದ ಹಾಗೆ ದೇಶದ ಒಟ್ಟು ಭೂಭಾಗ ಮೂವತ್ಮೂರು ಪರ್ಸೆಂಟ್ ಅರಣ್ಯ ಇರಬೇಕು ಅಂತ ಹೇಳುತ್ತೆ ಒಟ್ಟು ಭೂಭಾಗದಲ್ಲಿ. ಈಗ ಇರುವಂತಹ ವರದಿ ಪ್ರಕಾರ ಆ ಪರ್ಸೆಂಟೇಜು ಇಪ್ಪತ್ತೈದು ಪಾಯಿಂಟ್ ಒಂದು ಏಳು ಇದೆ. ಕೆ ಎಫ್ ಡಿ ಪಾಸಿಟಿವ್ ಉಣುಗ ಉಣುಗು ಪತ್ತೆಯಾಗಿದೆ. ತೀರ್ಥಹಳ್ಳಿ ತಾಲೂಕಿನ ಬೆಟ್ಟಬಸವಾಣಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ವ್ಯಾಪ್ತಿಯ ಜಡ್ಡಿನಗದ್ದೆ ಗ್ರಾಮದಲ್ಲಿ Kyasanur forest disease, K F D ಅಂತ ಕರಿತೀವಿ ಸಿಂಪಲ್ ಆಗಿ, ಕ್ಯಾಸನೂರು ಫಾರೆಸ್ಟ್ ಡಿಸೀಸ್ ಅಂತ ಎಕ್ಸಾಮಲ್ಲಿ ಕೇಳುವಂತ ಸಾಧ್ಯತೆಗಳಿವೆ, ಇಂಪಾರ್ಟೆಂಟು, ನೋಟ್ ಮಾಡ್ಕೊಂಡಿರಿ. ಕ್ಯಾಸನೂರು ಫಾರೆಸ್ಟ್ ಡಿಸೀಸ್ ಇದು ಪತ್ತೆಯಾಗಿದೆ. ಪಾಸಿಟಿವ್ ಇರುವಂತಹ ಕೆ ಎಫ್ ಡಿ ಪಾಸಿಟಿವ್ ಇರುವಂತಹ ಉಣುಗು ಪತ್ತೆಯಾಗಿದೆ. ಮೂರ್ನಾಲ್ಕು ವರ್ಷಗಳಿಂದ ಸತತವಾಗಿ ಕೆ ಎಫ್ ಡಿ ಪಾಸಿಟಿವ್ ಪ್ರಕರಣ ಕಾಣಿಸಿಕೊಳ್ಳುತ್ತಿದ್ದು, ಈ ಬಾರಿ ಬೇಸಿಗೆಗೂ ಮುನ್ನವೇ ಸೋಂಕನ್ನ ತಗುಲಿದ ಉಣುಗು ಪತ್ತೆಯಾಗಿರೋದ್ರಿಂದ ಈ ಪ್ರದೇಶವನ್ನ ಆರೋಗ್ಯ ಇಲಾಖೆ ಹೈರಿಸ್ಕ್ ಪ್ರದೇಶ ಅಂತ ಪರಿಗಣಿಸಿದೆ. ಸುತ್ತಮುತ್ತಲಿನ ಪ್ರದೇಶದಲ್ಲಿ ತೀವ್ರಗತಿಯಲ್ಲಿ ವ್ಯಾಪಿಸುವ ಸಾಧ್ಯತೆ ಇರುವ ಕಾರಣ ಜನರಿಗೆ ಮುಂದಾಜ ಮುಂಜಾಗ್ರತೆಯನ್ನ ವಹಿಸಬೇಕು ಅಂತ ತಾಲೂಕು ಆರೋಗ್ಯ ಇಲಾಖೆ ಮಾಹಿತಿಯನ್ನ ಕೊಟ್ಟಿದೆ. ಇಲಾಖೆಯಲ್ಲಿ ರೋಗ ನಿರೋಧಕ ವ್ಯಾಕ್ಸಿನ್ ಸರಬರಾಜು ಇಲ್ಲದ ಕಾರಣ ಈ ಭಾಗಕ್ಕೆ ಏಳ್ನೂರು ಬಾಟಲ್ ಡೀಪ್ ಆಯಿಲ್ ಅನ್ನ ಕಳಿಸಿಕೊಡ್ಲಾಗುತ್ತೆ. ಇಪ್ಪತ್ತೆರಡು ಡಿಸೆಂಬರ್ ರಾಷ್ಟ್ರೀಯ ಗಣಿತ ದಿನ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಧ್ಯೇಯವಾಕ್ಯ ಗಣಿತ ನಾವೀನ್ಯತೆ ನಾವೀನ್ಯತೆ ಮತ್ತು ಪ್ರಗತಿಗೆ ಸೇತುವೆ ಅಂತ.
ರಾಷ್ಟ್ರೀಯ ಗಣಿತ ದಿನದ ವಿಶೇಷ, ಜಗದ್ವಿಖ್ಯಾತ ಗಣಿತಜ್ಞ ಶ್ರೀನಿವಾಸ ರಾಮಾನುಜನ್ ಅವರ ಜನ್ಮದಿನ ಸಾವಿರದ ಎಂಟುನೂರ ಎಂಬತ್ತೇಳರ ಡಿಸೆಂಬರ್ ಇಪ್ಪತ್ತೆರಡರಂದು ತಮಿಳುನಾಡಿನ ಈರೋಡಿನಲ್ಲಿ ಅವರು ಜನನ ಜನಿಸಿದ್ರು. ಅವರ ಸ್ಮರಣಾರ್ಥ ಭಾರತದಲ್ಲಿ ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತೆರಡನ್ನ ರಾಷ್ಟ್ರೀಯ ಗಣಿತ ದಿನ ಅಂತ ಆಚರಣೆ ಮಾಡಲಾಗುತ್ತೆ. ಎರಡ್ ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಈ ದಿನವನ್ನು ಆಚರಣೆ ಮಾಡೋದಾಗಿ ಘೋಷಣೆ ಮಾಡಲಾಯಿತು. ಅಂದ ಹಾಗೆ ಶ್ರೀನಿವಾಸ ರಾಮಾನುಜನ್ ಅವರು ಸಾರ್ವಕಾಲಿಕ ಗಣಿತಜ್ಞರಲ್ಲಿ ಒಬ್ರು ಅಂತ ಹೆಸರುವಾಸಿಯಾಗಿದ್ದಾರೆ. ಸೊ ಈ ಬಾರಿ ಅವರ ನೂರ ಮೂವತ್ತಾರನೇ ಜನ್ಮದಿನದ ಸ್ಮರಣಾರ್ಥವನ್ನ ಮಾಡಲಾಯಿತು. ಆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಬೆಲ್ ಪ್ರಶಸ್ತಿಯನ್ನ ಫ್ರೆಂಚ್ನ ಸಿ ಎನ್ ಆರ್ ಎಸ್ ಗಣಿತಜ್ಞ ಮೈಕೆಲ್ ತಲಗ್ರಾಂಡ್ ಅವರಿಗೆ ನೀಡಲಾಗಿದೆ. ಇಲ್ಲಿ ಗಣಿತ ದಿನ ಅಂತ ಹೇಳಿರೋದ್ರಿಂದ ಏಬೆಲ್ ಪ್ರಶಸ್ತಿಯನ್ನ ಗಣಿತಶಾಸ್ತ್ರದ ನೋಬೆಲ್ ಅಂತ ಕರೀತಾರೆ. ಹಾಗಾಗಿ ಗಣಿತಕ್ಕೆ ಸಂಬಂಧಪಟ್ಟ ಒಂದಿಷ್ಟು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಗಳನ್ನ ಇಲ್ಲಿ ಹಂಚ್ಕೋತಾ ಇದ್ದೀನಿ, ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂ ಇಂದ ಅಷ್ಟೇ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಬೆಲ್ ಪ್ರಶಸ್ತಿ, ಏಬೆಲ್ನ ಗಣಿತಶಾಸ್ತ್ರದ ನೊಬೆಲ್ ಅಂತ ಕರೀತಾರೆ, ಅದನ್ನ ಫ್ರೆಂಚ್ನ ಗಣಿತಜ್ಞರಾದ ಮೈಕೆಲ್ ತಲಗ್ರಾಡ್ ಅವರಿಗೆ ನೀಡಲಾಗಿದೆ. ಇನ್ನು ಭಾರತೀಯ ಗಣಿತಜ್ಞೆ ನೀನಾ ಗುಪ್ತಾ ಅವರು ರಾಮಾನುಜ ಪ್ರಶಸ್ತಿಯನ್ನ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪಡೆದಿದ್ರು ಅಂತ ನಿಮ್ಗೆ ಗೊತ್ತಿರಬೇಕು. ಇನ್ನು ರೀಸೆಂಟ್ ಆಗಿ ನೋಡಿ, ನಮ್ಮ ದೇಶದಲ್ಲಿ ಈಗ ಅಂತಾರಾಷ್ಟ್ರೀಯ ಗಣಿತ ದಿನ ನಾವು ರಾಮಾನುಜನ್ ಅವರ ಕಾರಣಕ್ಕೆ ಆಚರಣೆ ಮಾಡ್ತೀವಿ. ನಮ್ಮ ದೇಶದಲ್ಲೂ ಕೂಡ ರಾಷ್ಟ್ರೀಯ ಗಣಿತ ದಿನ ಅಂತ ಆಚರಣೆ ಮಾಡ್ತೀವಿ. ಇನ್ನು ವಿಶ್ವಾದ್ಯಂತ ಅಂತಾರಾಷ್ಟ್ರೀಯ ಗಣಿತ ದಿನ ಅಂತ ಮಾರ್ಚ್ ಹದಿನಾಲ್ಕನ್ನ ಆಚರಣೆ ಮಾಡ್ತಾರೆ. ಇದು ನಿಮಗೆ ಗೊತ್ತಿರ್ಬೇಕಾಗತ್ತೆ. ಅರವತ್ತೈದನೇ ಅಂತಾರಾಷ್ಟ್ರೀಯ ಗಣಿತ ಒಲಿಂಪಿಯಾಡ್ ಅನ್ನ ಯುನೈಟೆಡ್ ಕಿಂಗ್ಡಮ್ನ ಬಾತ್ನಲ್ಲಿ ನಡೆಸಲಾಗುತ್ತೆ. ಇದು ನಿಮಗೆ ಗೊತ್ತಿರಬೇಕು, ಇಂಪಾರ್ಟೆಂಟ್ ಆದಂತ ಇನ್ಫಾರ್ಮೇಶನ್ ಆಗಿರುತ್ತೆ ಇದು. ಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಶಾಸ್ತ್ರ ರಾಮಾನುಜ ಪ್ರಶಸ್ತಿಯನ್ನ ಯಾರು ಗೆದ್ದಿದ್ದಾರೆ ಅಂತ ಗೊತ್ತಿರ್ಬೇಕಾಗತ್ತೆ. ಅಲೆಕ್ಸಾಂಡರ್ ಡನ್ ಅಂತ ಅವರು ಗೆದ್ದಿರ್ತಾರೆ. ಇಂಪಾರ್ಟೆಂಟ್ ಆದ ಕ್ವಶನ್ಸ್ ಇವೆಲ್ಲ ತಿಳ್ಕೊಂಡಿರಿ. ಹಾಗೆ ಡಿಸೆಂಬರ್ ಇಪ್ಪತ್ತ್ ಮೂರನ್ನ ಕಿಸಾನ್ ದಿವಸ್ ಅಥವಾ ರೈತರ ದಿನ ಅಂತ ಕರಿತೀವಿ, ರಾಷ್ಟ್ರೀಯ ರೈತರ ದಿನ ಅಂತ. ದೇಶದ ಐದನೇ ಪ್ರಧಾನಮಂತ್ರಿಗಳು, ಕೃಷಿಕರ ಮಿತ್ರ ಅಂತ ಹೆಸರುವಾಸಿಯಾಗಿದ್ದಂತಹ ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನ ಡಿಸೆಂಬರ್ ಇಪ್ಪತ್ತ್ ಮೂರು ಸಾವಿರದ ಒಂಬೈನೂರ ಎರಡರಂದು ಉತ್ತರ ಪ್ರದೇಶದ ಹಾಪುರ್ ಗ್ರಾಮದಲ್ಲಿ ಅವರು ಜನಿಸ್ತಾರೆ. ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದ ಅವರು ಭೂ ಮತ್ತು ಕೃಷಿ ಸುಧಾರಣಾ ನೀತಿಯಲ್ಲಿ ಜಾರಿಗೆ ತರುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರ್ತಾರೆ. ಹಾಗಾಗಿ ಇವರ ಜನ್ಮದಿನವನ್ನ ರಾಷ್ಟ್ರೀಯ ರೈತರ ದಿನ ಅಂತ ನಾವು ಆಚರಣೆ ಮಾಡ್ತೀವಿ, ಇಂಪಾರ್ಟೆಂಟ್. ಹಾಗೆ ಪ್ರಕಾಶಕರು ಕನ್ನಡದ ಸಾಹಿತಿ ಡಾಕ್ಟರ್ ರಮಾಕಾಂತ್ ಜೋಶಿ ಅವರು ಹುಟ್ಟಿದಂತಹ ದಿನ ಇವತ್ತು. ಅವರು ಕನ್ನಡದ ಹೆಸರಾಂತ ಪುಸ್ತಕ ಪ್ರಕಾಶನ ಸಂಸ್ಥೆ ಮನೋಹರ ಗ್ರಂಥಮಾಲಕ ಸಂಸ್ಥಾಪಕರಾದ ಜಿ ಬಿ ಜೋಶಿ ಅವರ ಪುತ್ರರಾಗಿದ್ದು, ಡಾಕ್ಟರ್ ರಮಾಕಾಂತ್ ಜೋಶಿ ಅವರು ಪ್ರಕಾಶಕರ ಒಕ್ಕೂಟದ ವಿಶಿಷ್ಟ ಪ್ರಕಾಶಕರಾಗಿರ್ತಾರೆ. ನೆಕ್ಸ್ಟ್ ಮಾಸ್ಟರ್ ಮಂಜುನಾಥ್ ಅವರು, ಬಾಲನಟರಾಗಿ ಕನ್ನಡಿಗರಿಗೆ ಚಿರಪರಿಚಿತರಾಗಿರುವಂತಹ ಮಾಸ್ಟರ್ ಮಂಜುನಾಥ್ ಅವರು ಕೂಡ ಡಿಸೆಂಬರ್ ಇಪ್ಪತ್ತ್ ಮೂರರಂದು ಜನಿಸಿರ್ತಾರೆ. ಇವ್ರ ಬಗ್ಗೆ ನೋಡಿ ನಿಮಗೆ ಗೊತ್ತಿರಬೇಕು. ಹಾಗೆ ಇವರು ಆ ದಿವಂಗತ ಶಂಕರ್ ನಾಗ್ರವರು ನಿರ್ದೇಶನ ಮಾಡಿರುವ ಮಾಲ್ಗುಡಿ ಡೇಸ್ ಧಾರಾವಾಹಿಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಹೆಸರು ತಂದುಕೊಟ್ಟಂತ ಧಾರಾವಾಹಿಯಲ್ಲಿ ಅವರಿಗೆ ಇದರಲ್ಲಿ ನಟನೆ ಕೂಡ ಇವರು ಮಾಡಿದ್ರು, ಇಂಪಾರ್ಟೆಂಟ್.
ಕೆಲವೊಂದಿಷ್ಟು ಕ್ವಶನ್ಸ್ ನೋಡೋಣ. The Lord of the Rings ಕೃತಿಯನ್ನ ಬರೆದಂತವ್ರು ಯಾರು ಅಂತ ಮೊದಲನೇ ಪ್ರಶ್ನೆ. ಆಯ್ಕೆ ಒಂದು ಸರಿಯಾದ ಉತ್ತರ ಟೋಲ್ಕೈನ್. ನೆಕ್ಸ್ಟ್, ಕ್ಯಾಸ್ಪಿಯನ್ ಸಮುದ್ರದ ಜೊತೆ ಗಡಿ ಹಂಚಿಕೊಳ್ಳದ ದೇಶ ಯಾವುದು ಅಂತ ಕೇಳಿದ್ದಾರೆ. ಹಂಚಿಕೊಳ್ಳದ ಅಂತ ಕೇಳಿರೋದು ಇಲ್ಲಿ. ಸರಿಯಾದ ಉತ್ತರ ಇರಾಕ್. ಅಜರ್ಬೈಜಾನು, ಇರಾನು, ಕಜಕಿಸ್ತಾನ ಇವು ಮೂರು ಕೂಡ ಕ್ಯಾಸ್ಪಿಯನ್ ಸಮುದ್ರದ ಜೊತೆ ಗಡಿಯನ್ನ ಹಂಚಿಕೊಳ್ತವೆ. ನೀಲಗಿರಿ ಬೆಟ್ಟದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರುವ ಬುಡಕಟ್ಟು ಜನಾಂಗ ಯಾವುದು ಅಂತ ಮುಂದಿನ ಪ್ರಶ್ನೆ. ತೋಡರ. ತೋಡರ ಅನ್ನೋ ಬುಡಕಟ್ಟು ಜನಾಂಗ ನೀಲಗಿರಿ ಬೆಟ್ಟದಲ್ಲಿ ಕಂಡುಬರುತ್ತೆ. ಹಣದುಬ್ಬರಕ್ಕೆ ಹಣದುಬ್ಬರದ ಹೆಚ್ಚಳಕ್ಕೆ ಕಾರಣವೇನು ಗುರುತಿಸಿ ಅಂತ ನಾಲ್ಕನೇ ಪ್ರಶ್ನೆ ಕೇಳಿದ್ದಾರೆ. ಹಣದ ಪೂರೈಕೆ ಹೆಚ್ಚಳ ಆಗೋದ್ರಿಂದ ಹಣದುಬ್ಬರ ಹೆಚ್ಚಳ ಆಗುತ್ತೆ. ಈ ಕೆಳಗಿನ ಯಾವ ಸೂಚಿ ಆಧಾರದ ಮೇಲೆ ಭಾರತದಲ್ಲಿ ಹಣದುಬ್ಬರವನ್ನ ಅಳತೆ ಮಾಡ್ತಾರೆ? ಮುಂದಿನ ಪ್ರಶ್ನೆ. ಡಬ್ಲ್ಯೂ ಪಿ ಐ ಅಂತ ಕರಿತೀವಿ, ಹೋಲ್ಸೇಲ್ ಪ್ರೈಸ್ ಇಂಡೆಕ್ಸ್. ಈ ಕೆಳಗಿನ ವೆಚ್ಚಗಳಲ್ಲಿ ವರ್ಗಾವಣೆ ಪಾವತಿ ಯಾವುದಾಗಿದೆ ಅಂತ ಕೇಳಿದ್ದಾರೆ. ಸೊ ಅದಕ್ಕೆ ನಿಮಗೆ ಆಯ್ಕೆಗಳು ಸಂಕೇತಗಳನ್ನ ಕೂಡ ಕೊಟ್ಟಿದ್ದಾರೆ. ಆನ್ಸರ್ ಅನ್ನ ಕೊಡೋ ಪ್ರಯತ್ನ ಮಾಡಿ. ಸಂಬಳ ಪಾವತಿಯನ್ನ ಹೊರತುಪಡಿಸಿ ಉಳಿದಂತ ನಿರುದ್ಯೋಗಿ ಭತ್ಯೆ, ಸಾಮಾಜಿಕ ಭದ್ರತಾ ಪಾವತಿ, ವೃದ್ಧಾಪ್ಯ ಪಿಂಚಣಿ ಇವೆಲ್ಲ ವರ್ಗಾವಣೆ ಪಾವತಿಯಾಗಿರ್ತವೆ. ಒಂದು, ಮೂರು, ನಾಲ್ಕು. ನೆಕ್ಸ್ಟ್, ರಷ್ಯಾ ದೇಶದ ರಾಷ್ಟ್ರೀಯ ಕ್ರೀಡೆ ಯಾವುದು? ಚೆಸ್ ರಷ್ಯಾ ದೇಶದ ರಾಷ್ಟ್ರೀಯ ಕ್ರೀಡೆ. ನಮ್ಮ ದೇಶದ್ದು ಹಾಕಿ. ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನಾಚರಣೆಯನ್ನ ಆಚರಣೆ ಮಾಡುವುದು ಈ ಕೆಳಗಿನ ಯಾವ ಸಂಸ್ಥೆಯ ಕಲ್ಪನೆ ಅಂತ ಮುಂದಿನ ಪ್ರಶ್ನೆ. ಇದು ಯುನೆಸ್ಕೋದ ಕಲ್ಪನೆಯಾಗಿತ್ತು. ಇನ್ನು ಈ ಕೆಳಗಿನ ಯಾವ ವ್ಯಕ್ತಿ ಸಂತೂರ್ ವಾದಕರಾಗಿದ್ದಾರೆ? ಶಿವಕುಮಾರ ಶರ್ಮಾ. ಐವತ್ತು ವರ್ಷಗಳಲ್ಲೇ ಕನಿಷ್ಠ ತಾಪಮಾನ ದಾಖಲು, ಮಂಜುಗಡ್ಡೆಯಾದ ಕಾಶ್ಮೀರ. ಜಮ್ಮು ಕಾಶ್ಮೀರದಲ್ಲಿ ಕಳೆದ ಐವತ್ತು ವರ್ಷಗಳಲ್ಲೇ ಅತ್ಯಂತ ಕನಿಷ್ಠ ಪ್ರಮಾಣದ ತಾಪಮಾನ ದಾಖಲಾಗಿದ್ದು, ದಾಲ್ ಸರೋವರವು ಮಂಜುಗಡ್ಡೆಯಾಗಿದೆ. ಭಾನುವಾರ ಮೈನಸ್ ಎಂಟು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿದೆ. ಡಿಸೆಂಬರ್ ಹದಿಮೂರರಂದು ಇದಕ್ಕೂ ಕಡಿಮೆ ಮಟ್ಟದ ಮೈನಸ್ ಹನ್ನೆರಡು ಪಾಯಿಂಟ್ ಐದು ತಾಪಮಾನ ದಾಖಲಾಗಿತ್ತು. ಕಾಶ್ಮೀರದಲ್ಲಿ ನಲವತ್ತು ದಿನಗಳ ಅವಧಿಯ ಅತ್ಯಂತ ಚಳಿಯ ಕಾಲ ಅಂತ ಕರಿತೀವಿ, ಅದು ಶನಿವಾರದಿಂದ ಆರಂಭವಾಗಿದೆ. ಸೊ ಈ ನಿಟ್ಟಿನಲ್ಲಿ ಹೇಳೋದಾದ್ರೆ ಕಳೆದ ಐವತ್ತು ವರ್ಷಗಳಲ್ಲಿ ಅತಿ ಕನಿಷ್ಠ ತಾಪಮಾನವನ್ನ ಜಮ್ಮು ಕಾಶ್ಮೀರ ದಾಖಲು ಮಾಡಿದೆ. ದಿಲ್ಲಿ ಗಣರಾಜ್ಯೋತ್ಸವದ ಪೆರೇಡ್ಗೆ ಲಕ್ಕುಂಡಿ. ದೇಶದ ರಾಜಧಾನಿ ದೆಹಲಿಯ ಕರ್ತವ್ಯ ಪಥದಲ್ಲಿ ಜನವರಿ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುವ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಪೆರೇಡ್ನಲ್ಲಿ ಪಾಲ್ಗೊಳ್ಳೋದಕ್ಕೆ ಕರ್ನಾಟಕದ ಲಕ್ಕುಂಡಿಯ ಜೈನ ದೇವಾಲಯದ ಸ್ತಬ್ಧ ಚಿತ್ರವನ್ನು ಆಯ್ಕೆ ಮಾಡಲಾಗಿದೆ. ಗದಗ್ ಜಿಲ್ಲೆಯ ಲಕ್ಕುಂಡಿಯು ಪ್ರಮುಖ ಜೈನ ಕೇಂದ್ರವಾಗಿದ್ದು, ಮಹಾವೀರ್ ಜೈನ ದೇವಾಲಯ ಇಲ್ಲಿನ ಅತ್ಯಂತ ಪ್ರಾಚೀನ ದೇವಾಲಯಗಳಲ್ಲಿ ಒಂದಾಗಿದೆ. ಸೊ ಇದಕ್ಕೆ ಈಗ ಆಯ್ಕೆ ಮಾಡಲಾಗಿದೆ. ನೋಡೋಣ, ಇದ್ರ ಬಗ್ಗೆ ನಾವು ಗಣರಾಜ್ಯೋತ್ಸವದಲ್ಲಿ ಹೆಚ್ಚಿನ ಮಾಹಿತಿಯನ್ನ ಪಡ್ಕೋಬಹುದು. ಸದ್ಯಕ್ಕೆ ನಿಮಗೆ ಈ ಮಾಹಿತಿ ಗೊತ್ತಿರಬೇಕು. ಇದಿಷ್ಟು ಇಂದಿನ ಪ್ರಚಲಿತ ವಿದ್ಯಮಾನಗಳು. ಈ ಎಲ್ಲ ಮಾಹಿತಿಗಳು ಯೂಸ್ಫುಲ್ ಅನ್ಸುತ್ತೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಎಲ್ರಿಗೂ ಧನ್ಯವಾದ.